ವಿಶೇಷವಾಗಿ ನಾವು ಏನೇನು ಘೋಷಣೆಗಾರ ಮಾಡಿದ್ದೀವಿ ಅದನ್ನು ಅನುಷ್ಠಾನಕ್ಕೆ ತಂದಿದ್ದ ಪ್ರಶ್ನೆ ಅಲ್ಲದೆ ಸಂವಿಧಾನ ಸಂವಿಧಾನಕ್ಕೆ ವಿರೋಧವಾಗಿ ಏನೇನು ಘಟನೆಗಳು ನಡೀತವೋ ಅದರ ತಿಳುವಳಿಕೆಗಳನ್ನು ಕೂಡ ನಾವು ಕೊಡ್ತಾ ಇದ್ದೀವಿ ಇವತ್ತು ನಮಗೆಲ್ಲರಿಗೂ ಮನಸ್ಸಿಗೆ ಭಾಳ ಇತ್ತೀಚಲಾಗಿದೆ ಇದು ಸತತ ನಡೆಮಟ್ಟ ಅದರ ಇವತ್ತು ಅಮೆರಿಕದ ಅಧ್ಯಕ್ಷರು ಟ್ರಂಪ್ ಹಾಗೂ ನಾವೇನು ಮಹಾನ್ ದೇಶಭಕ್ತ ಅಂತ ಹೇಳ್ಕೊತಾರೆ ನರೇಂದ್ರ ಮೋದಿಯವರ ಒಪ್ಪಂದ ಈ ದೇಶಕ್ಕೆ ಭಾಳ ಮಾರಕವಾಗಿದೆ ಯಾವುದೇ ಒಂದು ಒಪ್ಪಂದ ಆಗಬೇಕಾದ್ರೆ ಅದು ಡಿಬೇಟ್ ಆಗಬೇಕು ಪಾರ್ಲಿಮೆಂಟ್ನಲ್ಲಿ ಸುದೀರ್ಘ ಅದ್ರ ಬಗ್ಗೆ ಚರ್ಚೆ ಆದ ನಂತರ ಅದನ್ನು ಅನುಮೋದನೆ ಕೊಡಬೇಕು ಅದು ಯಾವುದೂ ಪ್ರಕ್ರಿಯೆಗಳು ನಡೆದಿಲ್ಲ ಹಾಗೆಯೇ ಸಂವಿಧಾನಾತ್ಮಕವಾಗಿ ಏನೇನು ಅವರು ವಿರೋಧಿ ಕರೆವುಗಳಂತಾರೆ ನೀವು ಮಾಧ್ಯಮಸ್ಥರಿಗೆ ನನಗಿನೂ ಹೆಚ್ಚು ಗೊತ್ತದೆ ಈಗ ಅದನ್ನು ಮಾಡಿದರು ಪ್ರೈಮ್ ಮಿನಿಸ್ಟರ್ ಕೇರ್ ಫಂಡ್ ಅದನ್ನು ನಾವು ಯಾರು ಲೆಕ್ಕ ಕೇಳೋಕೆ ಹಕ್ಕ ಇಲ್ಲ ಎಲ್ಲರೂ ಅವರು ಅಂದರೆ ನಮ್ಮ ದೇಶದ ಲಾಂಬನ ಚಿನ್ನನ ಯೂಸ್ ಮಾಡ್ಯಾರವರು ಪ್ರಧಾನಮಂತ್ರಿ ದೇಶಕ್ಕಿದ್ದವ ಯಾವುದೇ ಪಕ್ಷ ಇದ್ದಲ್ಲ ನಮ್ಮ ದೇಶದ ಸಾಮಾನ್ಯ ಜನ ಎಲ್ಲರೂ ಅದಕ್ಕೆ ದುಡ್ಡು ಕೊಟ್ಟಿವಿ ಕೋವಿಡ್ ಆದಾಗ ಕಾಂಗ್ರೆಸ್ನವರು ಭಾಳ ಜನ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ದುಡ್ಡು ಕೊಟ್ಟಿವ ನಮ್ಗೆ ಕೇಳೋಕೆ ಹಕ್ಕಿಲ್ಲ ಅಂತಾರೆ ಉಸ್ತುವಾರಿ ಸಚಿವರಾದ ಮಾನ್ಯ ಶ್ರೀ ಎಂ ಬಿ ಪಾಟೀಲರವರು ಹಾಗೂ ಇನ್ನೊಬ್ಬ ಸಚಿವರಾದ ಮಾನ್ಯ ಶ್ರೀ ಶಿವಾನಂದ ಪಾಟೀಲರವರು ನಾಲ್ಕು ಜನ ವಿಧಾನಸಭೆಯ ಶಾಸಕರು ಹಾಗೂ ಎರಡು ಜನ ವಿಧಾನ ಪರಿಷತ್ತಿನ ಶಾಸಕರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಧೋನಿಯವರು ಉಪಸ್ಥಿತರುವುದಷ್ಟೇ ಅಲ್ಲ ರಾಜ್ಯದಲ್ಲಿ ಅತ್ಯಂತ ಪರಿಣಿತ ಏನು ಪ್ರಜಾಪ್ರಭುತ್ವದ ಪರಾಧಿಯಲ್ಲಿ ಒಂದು ನೂರ ನಾಲ್ಕು ವರ್ಷದ ಸುದೀರ್ಘ ಇತಿಹಾಸ ಹೊಂದಂಥ ಕಾಂಗ್ರೆಸ್ ಪಕ್ಷದ ಅಂದಿನಿಂದ ಇಂದಿನವರಿಗೆ ಕಾರ್ಯಕ್ರಮಗಳು ಜನೌಪಯ ಕಾರ್ಯಕ್ರಮಗಳನ್ನು ಕುರಿತು ಆ ತರಬೇತಿ ಕಾರ್ಯಕ್ರಮದಲ್ಲಿ ಅನುಭವ ಕೊಡ್ತಾ ಇದ್ವಿ ಅದರ ಅಂಗವಾಗಿ ರಾಜ್ಯಾದ್ಯಂತ ನಾವು ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಪ್ರಾರಂಭಿಸಿದ್ದೀವಿ ಈಗಾಗಲೇ ನಾವು ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿಯಲ್ಲಿ ಒಂದು ದಿನದ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಹಾಗೆಯೇ ಎರಡನೆಯದ ಬಾಗಲಕೋಟೆ ಬಾಗಲಕೋಟೆ ಜಿಲ್ಲೆಯ ತರಬೇತಿ ಕಾರ್ಯಾಗಾರವನ್ನು ಬಾಗಲಕೋಟೆ ಕೇಂದ್ರ ಸ್ಥಳವಾದ ಬಾಗಲಕೋಟೆಯಲ್ಲಿ ಮಾಡಿದ್ದೇವೆ ಈಗ ತದನಂತರ ರಾಜ್ಯಾದ್ಯಂತ ನಿರಂತರವಾಗಿ ನಡೆಸುತ್ತಿರುವ ತರಬೇತಿ ಕಾರ್ಯಾಗಾರವನ್ನು ಮುಂಬರುವ ಮುಂದಿನ ತಿಂಗಳ ಎಂಟನೇ ತಾರೀಕು ಮಾರ್ಚ್ ಂದು ವಿಜಾಪುರದಲ್ಲಿ ಹದಿನೇಳು ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಪದಾಧಿಕಾರಿಗಳ ಹಾಗೂ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಪದಾಧಿಕಾರಿಗಳ ಬ್ಲಾಕ್ ಪದಾಧಿಕಾರಿಗಳ ತರಬೇತಿ ಶಿಬಿರವನ್ನು ನಾವು ಏರ್ಪಡಿಸ್ತಾ ಇದ್ದೀವಿ ಈ ಯೋಜನೆಗಳನ್ನು ಉಪಯೋಗ ಮಾಡಿಕೊಡ್ರಲ್ಲ ಅದಕ್ಕೆ ಇಂಥ ಎಷ್ಟೋ ವಿಚಾರಗಳು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಮೊದಲು ತಿಳಿಸ್ತಕ್ಕಂಥ ವಿಚಾರ ಮಾಡಿದ್ದೀವಿ ಇಷ್ಟವಿನ ಬೇರೆ ಏನಿಲ್ಲ ನಾವು ಏನು ಮಾ ವಿಚಾರ ಅಂದರೆ ನಮ್ಮ ಸಾಧನೆಗಳನ್ನು ನಮ್ಮ ಕಾರ್ಯಗಳನ್ನು ನಮ್ಮ ಜನೋಬಕಾರಿ ಕೆಲಸಗಳನ್ನು ಮಾತ್ರ ನಾವು ಜನರಿಗೆ ತಲುಪ್ಸಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಹೊರತು ನಾವೇನು ಆಡಂಬರದ ಪ್ರಚಾರಕ್ಕೆ ಅವಶ್ಯಕತೆ ಇಲ್ಲ ಇಲ್ಲಿ ನಾವು ಮಾಡಿದ ಕೆಲಸಗಳನ್ನು ನಾವು ಹೇಳಿದ್ರೆ ಸಾಕು ಜನರಿಗೆ ವಿಚಾರ ಅವಲೋಕನ ಆಗುತ್ತೆ ಇದೊಂದು ಉದ್ದೇಶಕ್ಕೆ ನಾವು ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿ ವತಿಯಿಂದ ಇದೇ ಮಾರ್ಚ್ ಎಂಟನೇ ತಾರೀಕಿಗೆ ನಾವು ಏನು ಅಂದರೆ ಈ ಒಂದು ಕಾರ್ಯಾಗಾರ ಒಂದು ದಿನದ ಕಾರ್ಯಾಗಾರನ ಇಟ್ಕೊಂಡಿದ್ದೀವಿ ಆ ಒಂದು ದಿನದ ಕಾರ್ಯಾಗಾರದಲ್ಲಿ ನಮ್ಮ ಪಕ್ಷದ ಫ್ರಂಟಲ್ ಆರ್ಗನೈಸೇಷನ್ ಪ್ರಚಾರ ಸಮಿತಿ ಮತ್ತು ವಿವಿಧ ಅಂಗಗಳಿಗೆ ಎಲ್ಲರಿಗೂ ಕೂಡ ಈ ಯೋಜನೆಯನ್ನು ವಿಚಾರವನ್ನು ಒಂದು ದಿನದ ಕಾರ್ಯಾಗಾರದಲ್ಲಿ ತಿಳಿಸ್ಬೇಕಂತ ವಿಚಾರ ಇಟ್ಕೊಂಡು ಕಾರ್ಯಗಾರ ಹಮ್ಮಿಕೊಂಡಿದ್ದೇವೆ ಅಂತ ನಾವು ಮಾರ್ಚ್ ಎಂಟನೇ ತಾರೀಕಿಗೆ ಪ್ರಚಾರ ಸಮಿತಿಯ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ ಹಿರಿಯರು ಹೇಳಿದಾಗೆ ನಾವು ಮಾರ್ಚ್ ಕಾರ್ಯಾಗಾರದ ಉದ್ದೇಶ ಮತ್ತು ತಾತ್ಪರ್ಯ ಏನಂತಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸುದೀರ್ಘ ಆಡಳಿತದಲ್ಲಿ ನಾವು ಅವಲೋಕನ ಮಾಡಿದಾಗ ವಿಚಾರ ಮಾಡಿದಾಗ ನಮ್ದು ಏನಾಗೈತೆ ಅಂದರೆ ಕಾಂಗ್ರೆಸ್ ಪಕ್ಷ ಕೇವಲ ಕೆಲಸಗಳನ್ನು ಕಾರ್ಯವನ್ನು ಜನೋಪಕಾರಿ ಕೆಲಸಗಳನ್ನು ಮಾಡ್ಕೊತಾ ಬಂದಿದ್ದೀವಿ ಹೊರತು ಯಾವುದೇ ರೀತಿಯ ಡಾಂಬಿಕ ಮತ್ತು ಆಡಂಬರ ಪ್ರಚಾರ ಮಾಡಿಲ್ಲ ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಏನೋ ಅದು ಅದು ಕೇವಲ ಪ್ರಚಾರವನ್ನು ಮಾಡಲಾರದ ಒಂದು ಹಿನ್ನೆಲೆ ಅನಿಸುತ್ತೆ ಹಾಂ ಈಗ ಏನಾಗೈತೆ ಅಂದರೆ ನಾವು ಕಟ್ಟಿದಂಥ ಬಿಲ್ಡಿಂಗು ನಾವು ಕಟ್ಟಿದಂಥ ಒಂದು ಸ್ಮಾರಕ ನಾವು ಕಟ್ಟಿದಂಥ ಒಂದು ಇತಿಹಾಸ ಏನೈತಿಲ್ಲ ಅದಕ್ಕೆ ಬಿ ಜೆ ಅವರು ಕೇವಲ ಸುಣ್ಣ ಬಣ್ಣವನ್ನು ಹಚ್ಚಿ ಏನು ಮಾಡಕತ್ತಾರಂದ್ರೆ ಪ್ರಚಾರನೇ ಗಿಡಿಸ್ಕೊಳಕತ್ತಾರ ಏನೂ ಮಾಡಿಲ್ಲ ನಾವು ಇತಿಹಾಸದ ಉದ್ದಕ್ಕೂ ಏನಾದರೂ ಒಂದು ಯೋಜನೆಯನ್ನ ಕೊಡುಗೆ ಕೊಟ್ಟಾಗ ಅದನ್ನು ಮಾರ್ತಕ್ಕಂಥ ವ್ಯವಸ್ಥೆ ಬಿ ಜೆ ಅವರು ಮಾಡಿದ್ದಾರೆ ತಮ್ಮಿಂದ ನನ್ನಿಂದ ಏನು ಸಾಧನೆ ಅನ್ನೋದನ್ನು ಅವ್ರ ಹತ್ರ ಶೂನ್ಯ ಐತಿ ಅದಕ್ಕೋಸ್ಕರ ನಾವೇನು ಮಾಡಿದ್ದೇವೆ ಅಂದ್ರೆ ಪಂಚ ಗ್ಯಾರಂಟಿಗಳನ್ನು ಕೊಟ್ಟಿವಿ ಪಂಚ ಗ್ಯಾರಂಟಿಗಳನ್ನು ನೇರವಾಗಿ ಜನರಿಗೆ ಪ್ರತಿ ಹೊಸಲಿದ್ದ ಮನೆಗೆ ಮುಟ್ಟಬೇಕಂತ ವಿಚಾರ ನಮ್ಮ ಭಾಷೆಲ್ಲ ಹೇಳ್ಬೇಕ ಅಂದ್ರೆ ಪ್ರತಿ ಮನೆಗೂ ಆ ಪಂಚ ಗ್ಯಾರಂಟಿ ಯೋಜನೆ ಇಡೀ ರಾಜ್ಯದಲ್ಲೇ ಮುಟ್ಟಕ್ಕಂಥ ಆ ಯೋಜನೆ ಮುಟ್ಟಿದ್ರು ಕೂಡ ನಮ್ಮ ಕಾರ್ಯಕರ್ತರಿಗೆ ಇದು ಏನು ಯೋಜನೆ ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿಲ್ಲ ಇದು ಸರ್ಕಾರದ ಯೋಜನೆ ಒಪ್ಕೊಳ್ಳೋಣ ಆದ್ರೆ ಆ ಯೋಜನೆ ಯಾರಿಗೆ ತಂದೋರು ಯಾರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಶಿವಕುಮಾರ್ ಸಾಹೇಬರು ಯಾರಿಗೆ ಎಲ್ಲ ಕಾಂಗ್ರೆಸ್ ಮುಖಂಡರು ಸೋನಿಯಾ ಗಾಂಧಿಯವರು ಖರ್ಗೆ ಸಾಹೇಬರು ಯಾದಿಯಾಗಿ ರಾಹುಲ್ ಗಾಂಧಿಯವರು ಯಾದಿಯಾಗಿ ಒಂದು ಯೋಜನೆಯನ್ನು ಕರ್ನಾಟಕದಲ್ಲಿ ಪ್ರತಿ ಮನೆಗೂ ಮುಡ್ತಕ್ಕಂಥ ಈ ಐದು ಯೋಜನೆಗಳನ್ನು ತಂದ್ರಲ್ಲ ಇದೇ ಯೋಜನೆಗಳನ್ನು ಇನ್ನೂ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸೆರೆ ಮುಟ್ಟಿಲ್ಲ